ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿ ವಾರ್ತೆಯಲ್ಲಿ ವಿವಿಧ ಮಾಹಿತಿಗಳನ್ನ ತಿಳಿದುಕೊಂಡ್ರೆ ಈಗ ಸಮಗ್ರ ಮಾಹಿತಿಗಳನ್ನ ತಿಳಿದುಕೊಳ್ಳುವಂತಹ ಸಮಯ. ಹಲವಾರು ಕಾರಣಗಳಿಂದ ಮಣ್ಣು ತನ್ನ ಪೋಷಕಾಂಶಗಳನ್ನ ಕಳೆದುಕೊಳ್ತಾ ಸಾಗಿದೆ. ಈ ನಿಟ್ಟಿನಲ್ಲಿ ಮಣ್ಣಿಗೆ ಅಗತ್ಯವಾದ ಪೋಷಕಾಂಶಗಳನ್ನ ಒದಗಿಸಿ ಪೋಷಿಸುವುದು ಅತ್ಯಗತ್ಯವಾಗಿದೆ. ಮಣ್ಣಿನ ಪೋಷಣೆಯ ಕ್ರಮಗಳ್ಯಾವ್ಯಾವು ತಿಳಿಬೇಕಾ? ಈಗ ತಜ್ಞರು ತಿಳಿಸಿಕೊಡಲಿದ್ದಾರೆ.
ಭಾರತ ದೇಶದ ಮೂಲ ಕಸುಬು ಕೃಷಿ. ಆದ್ದರಿಂದ ರೈತ ಬಾಂಧವರು ಮಣ್ಣಿನ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕಾಗುತ್ತದೆ. ಇದಕ್ಕೆ ವ್ಯತಿರಿಕ್ತವಾಗಿ ಹಸಿರು ಕ್ರಾಂತಿಯ ನಂತರ ಅರವತ್ತರಿಂದ ಎಪ್ಪತ್ತು ವರ್ಷಗಳ ಭೂ ಫಲವತ್ತತೆಯ ಪ್ರಮಾಣವನ್ನು ಅಭ್ಯಸಿಸಿದಾಗ ಸಾವಯವ ಇಂಗಾಲದ ಪ್ರಮಾಣ ಕುಸಿಯುತ್ತಿರುವುದನ್ನು ಗಮನಿಸಬಹುದು. ಇದಕ್ಕೆ ಕಾರಣ ಸತತ ರಾಸಾಯನಿಕ ಗೊಬ್ಬರ ಬಳಕೆ ಮತ್ತು ಸಾವಯವ ಗೊಬ್ಬರಗಳನ್ನು ಬಳಸದೇ ಇರುವುದು. ಸಾವಯವ ಗೊಬ್ಬರವಿಲ್ಲದೆ ಭೂಮಿಯ ಜೈವಿಕ, ಭೌತಿಕ, ರಾಸಾಯನಿಕ ಸ್ಥಿತಿಯನ್ನು ಸಮನಾಗಿ ಕಾಪಾಡಲು ಸಾಧ್ಯವಾಗುವುದಿಲ್ಲ. ಭೂಮಿಯ ಮಣ್ಣಿನ ಜೀವಂತಿಕೆ ಕಾಪಾಡಲು ಸಾವಯವ ಗೊಬ್ಬರ ಬಳಕೆ ಅನಿವಾರ್ಯ. ಇದರಿಂದ ಮಣ್ಣಿನಲ್ಲಿರುವ ಸೂಕ್ಷ್ಮಾಣು ಜೀವಿಗಳನ್ನು ರಕ್ಷಿಸಬಹುದು.
ಸಾವಿರದ ಒಂಬೈನೂರ ಐವತ್ತು ಮತ್ತು ಅರವತ್ತು ಆಸುಪಾಸಿನಲ್ಲಿ ನಾವು ಗಮನಿಸಿದಾಗ ನಮ್ಮ ಒಂದು ಮಣ್ಣಿನ ಇಂಗಾಲ ಶೇಕಡ ಒಂದರವರೆಗೂ ಇತ್ತು. ಆದರೆ ಇವತ್ತು ಅದರ ಒಂದು ಪ್ರಮಾಣ ಶೇಕಡ ಎರಡು ಪಾಯಿಂಟ್ ಐದು ಅಥವಾ ಶೇಕಡ ಐದರ ಒಳಗಡೆ ಇದೆ ಅಂತ ಹೇಳ್ಬೋದು ಬಹುತೇಕ ಮಣ್ಣಿನ ಮಣ್ಣುಗಳಲ್ಲಿ. ಸೊ ಇಂಥ ಒಂದು ಸಂದರ್ಭದಲ್ಲಿ ಸಾವಯವ ಇಂಗಾಲವನ್ನು ನಾವು ನಿರ್ವಹಣೆ ಮಾಡಲಿಲ್ಲ ಅಂದರೆ ನಮ್ಮ ಮಣ್ಣುಗಳಲ್ಲಿ ಮುಂದಿನ ಒಂದು ವರ್ಷಗಳಲ್ಲಿ ಕೃಷಿಯನ್ನು ಮಾಡೋದೇ ಬಹಳ ಕಷ್ಟ ಆಗುತ್ತೆ. ಮಾಡಿದ್ರೂ ಸಹ ಗುಣಮಟ್ಟದ ಆಹಾರವನ್ನು ಉತ್ಪಾದನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಕಳೆದ ವರ್ಷದಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪೌಷ್ಟಿಕತೆಯ ಸೂಚ್ಯಂಕ ಅಂತ ಒಂದು ಬಂತು. ಅಲ್ಲಿ ನೂರ ಹತ್ತೊಂಬತ್ತು ದೇಶಗಳನ್ನು ಪೌಷ್ಟಿಕ ಸೂಚ್ಯಂಕದಲ್ಲಿ ಆಧಾರವಾಗಿಟ್ಕೊಂಡು ಮಾಡಿದ್ರೆ ಭಾರತದ ಒಂದು ಸ್ಥಾನ ಎಲ್ಲಿದೆ ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅದು ನೂರಕ್ಕಿಂತ ಜಾಸ್ತಿ ಇದೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ನಾವು ಎಷ್ಟೇ ಆಹಾರವನ್ನು ಉತ್ಪಾದನೆ ಮಾಡಿದ್ರೂ ಸಹ ಪೌಷ್ಟಿಕ ಆಹಾರವನ್ನು ಉತ್ಪಾದನೆ ಮಾಡಲಿಲ್ಲ ಅಂದರೆ ಖಂಡಿತವಾಗಲೂ ಸಹ ನಮ್ಮ ದೇಶದಲ್ಲಿರುವ ಜನರಿಗೆ ಆರೋಗ್ಯ ಒದಗಿಸ್ಕೊಳ್ಳೋಕ್ಕಾಗೋದಿಲ್ಲ ಮತ್ತು ರೋಗ ರುಜಿನಗಳ ಒಂದು ಪ್ರಮಾಣ ಹೆಚ್ಚಾಗುತ್ತಾನೆ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ನಾವು ಒಂದು ಮಣ್ಣಿನ ಗುಣಮಟ್ಟ, ಮಣ್ಣಿನ ಆರೋಗ್ಯ ಮತ್ತು ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿಕೊಳ್ಳೋದು ಬಹಳ ಮುಖ್ಯ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ಸಾವಯವ ವಸ್ತುಗಳನ್ನು ಯಶಸ್ವಿಯಾಗಿ ಬಳಸಬೇಕಾಗುತ್ತೆ.
ರೈತ ಬಾಂಧವರು ತಮ್ಮ ಉಳುಮೆ ಭೂಮಿಯ ಫಲವತ್ತತೆಯನ್ನು ಕಾಯ್ದುಕೊಳ್ಳಲು ಕೃಷಿ ಉಳಿಕೆಗಳನ್ನು ಮತ್ತು ರಾಸುಗಳಿಂದ ಲಭ್ಯವಾಗುವ ಸಗಣಿ, ಗಂಜಲವನ್ನು ಬಳಸಿ ಸ್ವತಃ ಸಾವಯವ ಗೊಬ್ಬರ ತಯಾರಿಸಿಕೊಂಡು ಭೂಮಿಗೆ ಬೆರೆಸುವುದರಿಂದ ಗುಣಮಟ್ಟದ ಅಧಿಕ ಇಳುವರಿ ಪಡೆಯಬಹುದು. ಅಲ್ಲದೆ ಉತ್ಪಾದನಾ ವೆಚ್ಚವನ್ನು ತಗ್ಗಿಸಿಕೊಂಡು ಹೆಚ್ಚಿನ ಆದಾಯವನ್ನು ಗಳಿಸಬಹುದಾಗಿದೆ. ಜೊತೆಗೆ ಗ್ರಾಹಕರಿಗೆ ಆರೋಗ್ಯಕರ ಆಹಾರ ಒದಗಿಸಿ ಪರಿಸರ ಮಾಲಿನ್ಯ ತಡೆಯುವಲ್ಲಿಯೂ ಅಪಾರ ಕೊಡುಗೆಯನ್ನು ನೀಡಬಹುದು.
ಈಗ ನಮ್ಮ ಪ್ರಕೃತಿಯಲ್ಲೂ ಸಹ ಸಾಕಷ್ಟು ಸಾವಯವ ವಸ್ತುಗಳು ಇವತ್ತು ದೊರೀತಾ ಇದ್ದಾವೆ. ಒಂದು ಗ್ಲಿರಿಸಿಡಿ ಇರ್ಬೋದು, ಅಥವಾ ಸುಬಾಬುಲ್ ಇರ್ಬೋದು, ಕಳೆ ವಸ್ತುಗಳಿರ್ಬೋದು, ಬೆಳೆ ಉಳಿಕೆಗಳಿರ್ಬೋದು, ಅಥವಾ ಮರಗಳಲ್ಲಿ ಉದುರಿರುವಂತಹ ಎಲೆಗಳಿರ್ಬೋದು. ಹೀಗೆ ಈ ಸಾವಯವ ವಸ್ತುಗಳೆಲ್ಲವನ್ನೂ ನಾವು ಬಳಸ್ಕೊಂಡು ಗೊಬ್ಬರಗಳನ್ನು ಮಾಡಿದಾಗ ಖಂಡಿತವಾಗಲೂ ಸಹ ನಾವು ಬೇಕಾದಷ್ಟು ಗೊಬ್ಬರವನ್ನು ನಮ್ಮ ಜಮೀನಿಗೆ ಮಾಡ್ಬೋದು, ಹೆಚ್ಚು ಮಾಡ್ಬೋದು. ಇವತ್ತು ಸಾವಯವ ಕೃಷಿಯನ್ನು ಸರ್ಕಾರಗಳು ವಿಶೇಷವಾಗಿ ರೈತರಿಗೆ ಉತ್ತೇಜನ ಕೊಡ್ತಾ ಇದ್ದಾವೆ. ಆ ಸಾವಯವ ಪರಿಕರಗಳನ್ನು ನಾವು ಹೆಚ್ಚು ಹೆಚ್ಚಾಗಿ ತಯಾರು ಮಾಡಿಕೊಂಡು ನಮ್ಮ ಒಂದು ಕ್ಷೇತ್ರದಲ್ಲಿ ನಾವು ನಮ್ಮ ಭೂಮಿಗಳಿಗೆ ಬಳಸಿದಾಗ ಖಂಡಿತವಾಗಲೂ ಸಹ ಇವತ್ತು ನಾವು ಭೂಮಿಯಲ್ಲಿ ಒಂದು ಆರೋಗ್ಯ ಚೈತನ್ಯವನ್ನು ತುಂಬಬೋದು. ಇದನ್ನು ರೈತರು ಯಾರು ಸಹ ಗಮನಿಸ್ತಾ ಇಲ್ಲ. ಉತ್ಪಾದನಾ ವೆಚ್ಚವನ್ನು ಕಡಿಮೆ ಮಾಡಬೇಕು. ಉತ್ಪಾದನಾ ವೆಚ್ಚವನ್ನು ಕಡಿಮೆ ಮಾಡಬೇಕಂದ್ರೆ ನಮಗೆ ಬೇಕಾದ ಪರಿಕರಗಳು ಮೂಲಭೂತವಾಗಿ ಬೀಜಗಳಿರ್ಬೋದು, ಗೊಬ್ಬರ ಇರ್ಬೋದು, ಸಸ್ಯ ಸಂರಕ್ಷಣಾ ಒಂದು ಪರಿಕರಗಳಿರ್ಬೋದು, ಅದನ್ನು ನಮ್ಮ ಭೂಮಿಯಲ್ಲೇ ತಯಾರಿಸ್ಕೋಬೋದು. ಇದು ಎಲ್ಲಿಯವರೆಗೆ ನಾವು ಬಾಹ್ಯ ಪರಿಕರಗಳ ಮೇಲೆ ಹೆಚ್ಚು ಹೆಚ್ಚು ಅವಲಂಬನೆಯಾಗಿ ನಾವು ಕೃಷಿಯನ್ನು ಮಾಡ್ತೀವೋ ನಾವು ಉತ್ಪಾದನಾ ವೆಚ್ಚವನ್ನು ತಗ್ಗಿಸೋದಕ್ಕೆ ಸಾಧ್ಯನೇ ಇಲ್ಲ ಇವತ್ತು ಕೃಷಿಯಲ್ಲಿ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನಾವು ಉತ್ಪಾದನಾ ವೆಚ್ಚವನ್ನು ಕಡಿಮೆ ಮಾಡಿದರೆ ಖಂಡಿತವಾಗಲೂ ಸಹ ನಾವು ಬೆಳೆ ಇಳುವರಿಯನ್ನು ಜಾಸ್ತಿ ಮಾಡ್ಬೋದು. ಆ ಮುಖಾಂತರ ನಮಗೆ ಬರೋ ಆದಾಯವನ್ನು ಹೆಚ್ಚು ಮಾಡ್ಬೋದು.